ದೊಡ್ಡ video. Good morning, strong Savi YouTube ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಬರ್ರಿ, ಇವತ್ತು ನಾನು ನನ್ನ ವಯಸ್ಸು ಬರ್ತದಾ, ನಾನು ಅವಲಕ್ಕಿ ಮಾಡ್ತಾ ಇದ್ದೀನಿ. ಫುಲ್ ವಿಡಿಯೋ ಅಂತ ತೋರಿಸಲ್ಲ ಬರಲ್ಲ. ಏನಿಲ್ರಿ, ಇವತ್ತು ಹೊರಗೆ ಹೋಗ್ಬೇಕು, ಹಾಗಾಗಿ ಸ್ವಲ್ಪ ನಾಷ್ಟಾಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾಷ್ಟ ಮಾಡ್ಕೊಂಡು ಸ್ವಲ್ಪ ಪುಳಿಯೋಗರೆ ಮಾಡ್ಕೊಂಡು ಡಬ್ಬಿ ಕಟ್ಕೊಂಡು ಹೊರಗೆ ಹೋಗ್ಬೇಕು. ಹಾಗಾಗಿ ರೆಡಿ ಆಗ್ತೀನಿ. ಬಡ ಬಡ ರೆಡಿ ಮಾಡ್ಕೊಂಡು ದಿನ ಯಾಕೋ ಅಡುಗೆ ಮಾಡೋದು, ಹೊರಗೆ ಹೊರಗೆ ಹೋಗಂಟ್ವಿ ಅಂದರೆ ಟೈಮೇ ಸಿಗೋದಿಲ್ಲ ಅಲ್ಲ ಫ್ರೆಂಡ್ಸ್. ಏನಿಲ್ಲ, ಭಾಳ ದಿನ ಆಯಿತು. ಈಗ ಭಾಳ ದಿನ ಆದಮೇಲೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ನಮ್ಮ ಮನೆಯವರು ಬರ್ತಾರೆ ಈಗ. ಹಾಗಾಗಿ ಸ್ವಲ್ಪ ರೆಡಿಯಾಗಿ ಹೊರಗೆ ಹೋಗ್ಬೇಕು. ನಾವು ಎಣ್ಣೆ ಕಡಿಮೆ ಆಯ್ತು ಅನಿಸುತ್ತೆ. ಉಪ್ಪಿಟ್ಟಿಗೆ ಉಪ್ಪಿಟ್ಟಿಗೆ ಎಷ್ಟು ಎಣ್ಣೆ ಇದ್ರೂ ಸಾಲೋದಿಲ್ಲ ಅಲ್ವಾ, ಚೆನ್ನಾಗಾಗುತ್ತೆ. ಎಣ್ಣೆ ಜಾಸ್ತಿ ಇದ್ದಷ್ಟು ಟೇಸ್ಟ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನಾನಂತೂ ಡೈಲಿ ಡ್ಯೂಟಿಗೆ ಹೋಗ್ತೀನಲ್ವ, ಹಾಗಾಗಿ ಏನು ಮಾರ್ನಿಂಗ್ ರೊಟ್ಟಿ ಬಡಿದು ಬಡ ಬಡ ನಾಷ್ಟ ಮಾಡಲ್ಲ. ನಾಷ್ಟ ಏನು ಜಾಸ್ತಿ ಮಾಡೋದಿಲ್ಲ, ಇದ್ದಿದ್ದ ತಿಂದು ಹೋಗ್ಬಿಡ್ತೀನಿ. ಇಲ್ಲಿದ್ದಾಗ ಹಂಗಿತ್ತು, ಬಟ್ ಈಗ ನನ್ನ ಗಂಡನ ಮನೆಗೆ ಹೋಗಿದ್ದೆ ಮಾರ್ನಿಂಗ್, ಯಾಕೆ ಟ್ರಾವೆಲಿಂಗ್ ಮಾಡ್ತೀವಲ್ವ, ಒಂದು ತಾಸು ಜರ್ನಿ ಆಗುತ್ತೆ. ಹಾಗಾಗಿ ಎಷ್ಟೊತ್ತಿದ್ರೂ ನಾನು ನಾಷ್ಟ ಮಾಡ್ಕೊಂಡು ಬರಲೇಬೇಕು, ಇಲ್ಲಾಂದ್ರೆ ಭಾಳ ತ್ರಾಸಾಗ್ಬಿಡ್ತೈತಿ. ಒಂದ್ಸಲ ಮನ್ಯಾಗಿದ್ದು ಆಮೇಲೆ ಟ್ರಾವೆಲಿಂಗ್ ಟ್ರಾವೆಲಿಂಗ್ ಮಾಡೋರ್ಗೂ ಹೊರಗೆ ಹೋಗೋರ್ಗೂ ಡ್ಯೂಟಿಗೆ ಹೋಗೋರ್ಗೂ ಭಾಳ ವ್ಯತ್ಯಾಸ ಐತಿ ಫ್ರೆಂಡ್ಸ್. ನಿಮ್ಮ ಜೊತೆ ಮಾತಾಡ್ಕೊಂತ ನಾನು ಮರ್ತ ಬಿಡ್ತೀನಿ, ಏನು ಹಾಕ್ತೀನೋ ಏನು ಬಿಡ್ತೀನೋ ಅಂತೇಳಿ. ಫಸ್ಟ್ ಟೈಮು ನಾನು ಕ್ಯಾಮ್ರಾ ಎದುರಿಗೆ ಮಾತಾಡ್ತಾ ಇರೋದು, ನನಗದು ರೂಢ ಇಲ್ಲ. ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತೀನಿ.
ಇನ್ನೇನು ಎರಡು ದಿನ ಅಷ್ಟೇ, ನಾನು ಮತ್ತೆ ಗಂಡನ ಮನೆಗೆ ಹೋಗ್ತೇನೆ. ಅಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು. ಹೆಂಗಿರ್ತೋ ಏನೋ ಎಕ್ಸ್ಪೀರಿಯನ್ಸ್, ಯಾಕಂದರೆ ಮಾರ್ನಿಂಗ್ ಅಲ್ಲಿಂದ ಡ್ಯೂಟಿಗೆ ಬರ್ಬೇಕಲ್ವ, ಹಾಗಾಗಿ ಅಲ್ಲಿ ಏನು ಮಾಡ್ತಾನೋ ಏನೋ ನಂಗೆ ಗೊತ್ತಿಲ್ಲ. ಟೈಮ್ ಬೇರೆ ಹತ್ತುವರೆ ಆಯ್ತು. ನಾವೆಲ್ಲ ನಾಷ್ಟ ಒಂದು ಮಾಡ್ಕೊಂಡು ಅವರಿಕಾಳು ಉಪ್ಪಿಟ್ಟು ಮಾಡ್ಬೇಕು ಅಂದ್ಕೊಂಡೆ, ಇವತ್ತು ಮರ್ತುಬಿಟ್ಟೆ, ಅವರಿಕಾಳೇನೆ ಹಾಕಲಿಲ್ಲ. ಈಗೇನೋ ಆಗುತ್ತೋ ಇಲ್ಲೋ, ಬೇಡ ಬಿಡ್ರಿ, ಮತ್ತೇನೋ ಇನ್ನೊಂದು ಸಲ ಮಾಡುವ ಅವರೆಕಾಳು ಉಪ್ಪಿಟ್ಟು. ಸಕ್ಕರೆ ಹಾಕಿದರೆ ಸೇಮ್ ಹೋಟೆಲ್ ಸ್ಟೈಲಾಗಿ ಮಾಡ್ದಂಗೆ ಉಪ್ಪಿಟ್ಟಾಗುತ್ತೆ. ಮಾಡ್ಕೊರಿ ನೀವು, ನೀವು ಹೆಂಗೆ ಮಾಡ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮಮ್ಮ ನಗಾಕ, ಒಬ್ಬೊಬ್ಬರ ಮಾತಾಡೋದು ಕಷ್ಟ ಅಲ್ಲ ಬೇ.
ಬರೋಬ್ಬರಿ.
ನಮ್ಮಮ್ಮ ನಗಾಕತ್ತಾರೆ. ಬೇ, ನೀನ್ ನಮ್ಮ ಬ್ಲಾಗ್ನಾಗ ಹಾಯ್ ಹೇಳ.
Hi.
Good morning, good morning.
Hi, good morning.
ನಮ್ಮ ಅವ್ವನಿಗೆ ಬ್ಲಾಗ್ ಮಾಡ್ತಾರ, ಹೌದಲ್ವೇ? ಬ್ಲಾಗ್ ಮಾಡ್ತೀಯ ನೀವು? ಆ ಯಾಕ ನೀವು ಒಬ್ಬ ಮಾಡ್ಬಾರ್ದಂತ ಮಾಡ್ಬೇ, ನೀನು ಬ್ಲಾಗ್ ಮಾಡ. ನೀನು ಹೆಂಗೆ ಅಡುಗೆ ಮಾಡ್ತೀ ಮತ್ತೆ ಏನ್ ಮಾಡ್ತೀಯ ಅಂತ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಗೆ ತೋರ್ಸು. ಸ್ವಲ್ಪ ವಿಡಿಯೋ ಮಾಡಕತ್ರಿ ಅಡ್ಗೆ ಕಡೆ ಲಕ್ಷ್ಯ ಹೋಗಲ್ಲ, ಯಾಕಂದ್ರೆ ವಿಡಿಯೋ ಕಡೆ ಲಕ್ಷ್ಯ ಹೋಗ್ತಾ ಇದೆ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಹೆಂಗೆ ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ. ನೋಡ್ತಾ ಇದ್ದೀನಿ ಒಂದು ಫಸ್ಟ್ ಟೈಮು ಈಗ ನಿಮ್ಮ ಜೊತೆ ಮಾತಾಡ್ಕೊಂತಾನೆ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಟೇಸ್ಟ್ ಹೆಂಗಾಗುತ್ತೆ ಏನೋ ನೋಡಬೇಕು. ಯೂಸಲಿ ನಾ ಯಾವಾಗಲೂ ಅಡುಗೆನ ಟೇಸ್ಟ್ ಮಾಡೋದಿಲ್ಲ, ಹಾಗೆ ಮಾಡ್ತೀನಿ. ಇವತ್ತು ನಿಮ್ಮ ಜೊತೆ ಮಾತಾಡ್ಕೊಂತ ನಾನು ಈಗ ವಿಡಿಯೋ ಮಾಡ್ಕೊಂತಾನೆ ಇದು ಮಾಡ್ತಾ ಇದ್ದೀನಲ್ವ, ನೋಡ್ಬೇಕು ಟೇಸ್ಟ್ ಹೆಂಗಾಗೈತೆ ಅಂತ ಹೇಳಿ. ಓಕೆ, ಚೆನ್ನಾಗಾಗಿದೆ. ಸ್ವಲ್ಪ ಖಾರ ಕಡಿಮೆ ಇದೆ, ಖಾರ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ರೆಡಿಯಾದೆ ನಾನು ಫ್ರೆಂಡ್ಸ್, ಇನ್ನೇನು ರೆಡಿ ಆದೆ. ನಮ್ಮ ಮನೆಯವರು ಬರ್ತಾರೆ.
ಫ್ರೆಂಡ್ಸ್, ನಾ ಇನ್ನೇನು ರೆಡಿ ಅದೇ, ನಮ್ಮ ಮನೆಯವರು ಬರ್ತಾರೆ, ಹೋಗಬೇಕು, ಟೈಮ್ ಆಗುತ್ತೆ. ಹಾಗಾಗಿ ಹೋಗ್ಬೇಕು. ಹೋಗ್ಬೇಕೀಗ. ಪುಳಿಯೋಗರೆ ಮಾಡ್ಕೊಂಡೆ. ಬಂದ್ರೆ ಹ್ಞೂ ಬಡ್ಬಡ್ಸಕತ್ತೇನೆ ನಾನು. ಯಾಕೆ ಬಡ್ಬಡ್ಸ್ಲಿ ಇವ್ರ ಸಂಬಂಧ? ಏ ಬಡ್ಬಡ್ಸ್ತೀನೇನ್ರಿ ನಾನು? ಇಲ್ಲಲ್ಲ. ಹಾಂ, ಹಿಂದೆ ಕಾಲಿಗೆ ಹಾಕೋರಿ, ಕಾಲಿಗೆ ಹಾಕೋರಿ. ಹೊರಡೆ ಬ್ಯಾಗ್ ತೆಗೆದು ಕೊಡ್ಬೇಕು. ಬೇಕಾದ ನೀರು ಕೊಡ್ತೀನಿ, ಕುಂದ್ರಿ ಒಂದು ನಿಮಿಷ. ಇದು ಪಾರ್ಸಲ್ ಕೊಟ್ಟು ಬರ್ತೀನಿ ರೀ.
ಮೀಶೋ ಒಳಗೆ ನಾನು ಒಂದು ಡ್ರೆಸ್ ಮೆಟೀರಿಯಲ್ ಕಲೆಕ್ಟ್ ಮಾಡಿ ತೊಗೊಂಡಿದ್ದೆ, ಬಟ್ ನನಗೇನೂ ಲೈಕ್ ಆಗಲಿಲ್ಲ. ಹಾಗಾಗಿ ನಾನು ಲೋಕಲ್ಲೇ ತೊಗೊಂಡೆ ಫ್ರೆಂಡ್ಸ್. ಅದನ್ನೇ ರಿಟರ್ನು ಕೊಡ್ತಾ ಇದ್ದೀನಿ ಇದೆ.
ಹಾಂ, ಮೆಟೀರಿಯಲ್ ರೀ. ಹಾಂ ರೀ, ಪ್ಯಾಂಟ ಇದೆ ರೀ. ಏನಾತ್ರಿ? ಈ ಕಡೆ ಬರ್ಬೇಕು ನಾನು. ಅಂದರೆ ನೀವು ನನಗೆ ಕಾಣ್ತೀರಿ. ಇವತ್ತ ಫುಲ್ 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 ಬ್ಲಾಗ್ ಮಾಡ್ಬೇಕಂತ ಹೇಳಿ ರೆಡಿ ಮಾಡೀನಿ ಇವತ್ತು ನಾ. ಇವತ್ತಿಂದ
ಆ ಸ್ಟ್ಯಾಂಡ್ ಒಂದು ತರಬೇಕಿಲ್ಲ ಬಸ್ನ್ಯಾಗ ನಿಂತು ಮಾಡ.
ಎಲ್ಲಿ ಬೇಕಾದ ಇಟ್ಟು ಮಾಡೋಣಂತೀರ.
ಹಾಂ,
ಇರ್ಲಿ ಬರ್ರಿ.
ಯಾರು?
ಹ್ಞೂ, ಯಾರು ಇವ್ರು? ಯಾರು ನೀವು?
ಹ್ಮ್ ನಮ್ಮೂರ್ ನಮ್ಮ ಹುಬ್ಳಿ ಬರೇ ಧೂಳಾನ ಹಂಗಾರ? ನೋಡ್ರಿ ಇಲ್ಲ ಎಷ್ಟು ಧೂಳ, ಸಿಕ್ಕಾಪಟ್ಟೆ ಧೂಳ.
ಹ್ಞೂ ಲೇಪ. ಆ ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿ ಹಿಂದೆ ಹೋದ್ರೆ ಗೋಳು ಅಂದಂಗ ಐತ್ರಿ ಅದು.
ಇನ್ನೊಂದ್ಸಲ ಹೇಳ್ರಿ, ಇನ್ನೊಂದ್ಸಲ ಹೇಳ್ರಿ.
ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿ ಹಿಂದೆ ಹೋದ್ರೆ ಗೋಳು ಅಂತಾರ.
ಹಾ, ಹಿಂಗಾತನ.
ಹ್ಮ್.
ಫ್ರೆಂಡ್ಸ್, ನಮ್ಮ ಹುಬ್ಳಿ ಸಿಕ್ಕಾಪಟ್ಟೆ ಧೂಳ, ಧೂಳ ನೋಡೋಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಿದೆ. ನಮ್ಮ ಮನೆಯವ್ರು ಅದ್ರೊಳಗೆ ಒಂಥರ ಜೋಕ್ ಮಾಡ್ತಾರೆ. ಈಗ ನಾವು ನಮ್ಮ ಚಿಕ್ಕಮ್ಮನ ಮಗಳು ಸಾನ್ವಿ ಅಂತ ಹೇಳಿ ಅವಳನ್ನು ಮೀಟ್ ಆಗೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೀವು ನೋಡಿ, ನನ್ನ ಬ್ಲಾಗ್ ಕಂಟಿನ್ಯೂ ನೋಡಿ. ಫಸ್ಟ್
ನೀವ್ ಹಿಂಗಂದ್ರೆ ಹೆಂಗ್ರಿ? ಹ್ಮ್ ರೀ, ಅಡ್ರೆಸ್ ಗೊತ್ತಿತ್ತು ಅಂತ ಹೇಳ್ದವ್ರ ನೀವ. ಹಾ, ಈಗ ಮತ್ತೇನ್ ಕೇಳ್ರಿ ಅನ್ನತ್ತೀರಿ ನೀವು?
ಆದ್ರೆ
ಹಾ, ಕೇಳ್ರಿ ಅಂತ ಏನ್ ಅನ್ನತ್ತೀರಿ?
ನಮ್ಮ ಧೂಳ ನಂಗೆ ಗೊತ್ತಿಲ್ಲ, ನಾನು ಬಂದ ಬಿಟ್ಟೆ.
ಗೊತ್ತೈತಿ ಮತ್ ನಿಮ್ಗೆ ಅಡ್ರೆಸ್? ಗೊತ್ತಿಲ್ಲಾರ್ದನ ಕರ್ಕೊಂಬಂದ್ರಿ ನೀವು ನನಗೆ. ಹಾ,
ಇಲ್ಲೇ ಇರ್ಬೇಕು. ಹ್ಮ್.
ಏಯ್, ಏನದ ನಿಸರ್ಗ ಪ್ರೀ ಪ್ರೈಮರಿ ಸ್ಕೂಲ್ ಅದ.
ಮನಿ
ನಾವ್ ಹೋಗೋದು ಎಲ್ಲಿ ಅಡ್ರೆಸ್ ನೋಡ್ಕೊರಿ, ನಿಮ್ಮ ಇದ್ರ ಫೋನ್ಯಾಗ ಕಳ್ಸಿದ್ರು ನೋಡ್ರಿ.
ಆರತಿಯೇ ಧರೆಗಿಳಿದಂತೆ.
ಹಾಡಾಡತ್ತೀರಲ್ರಿ, ಹೇಳ್ರಿ. ಹಾ,
ತಡಿ ಕೇಳಂಬ. ರಾಣಿ ಸ್ಟೋರ್, ಮಾಂಡವಿ ಫರ್ನಿಚರ್.
ನೋಡ್ರಿ, ನಾವು ಒಂದು ಅಡ್ರೆಸ್ ಹುಡುಕಕ್ಕೋಸ್ಕರ ನಮ್ಮ ಮನೆಯವ್ರು ಗೊತ್ತು ಗೊತ್ತು ಅಂತ ಹೇಳಿ ಸಿಕ್ಕಾಪಟ್ಟೆ ತಿರುಗಿಸ್ಬಿಟ್ರು. ಅದ್ರಾಗ ಬೇರೆ ಜೋಕ್ ಮಾಡ್ಕೊಂತ ಕರ್ಕೊಂಡು ಹೊಂಟಾ ಇದ್ರಿ. ನಾವು ಅಲ್ಲೇ ನಿಯರೇ ಇದ್ವಿ. ಅದು ಅಂದರೆ ಸೈನಿಕ್ ಹಾಸ್ಟೆಲ್ ಅಂದರೆ ಈಗ ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಕರೆದಿದ್ದಾರಲ್ವ, ಆದರೆ ಎಕ್ಸಾಮ್ ಕಟ್ಟಿದ್ದಾಳೆ. ಅವ್ರದ್ದು ಗದಗ ಕಡೆ, ಬಟ್ ಅಲ್ಲಿಂದ ಇಲ್ಲಿಗೆ ಕೋಚಿಂಗ್ ಕಳಿಸಿದ್ದಾರೆ. ಸಣ್ಣ ಪ ಸಣ್ಣ ಹುಡುಗಿ ಅವಳು, ಅವ್ನ ಮೀಟ ಹೋಗ್ತಾ ಇದ್ದೀವಿ. ಇಲ್ಲೇ ಕೋಚಿಂಗ್ ಅಂಥೇಳಿ ಬಂದಿದ್ದಾಳೆ ಒಂದು ಎರಡು ಮೂರು ತಿಂಗಳು ಅಂಥೇಳಿ. ಆಕಿನ ಮೀಟ್ ಆಗೋಕ್ಕೆ ನಾವು ಹೊಂಟಿದ್ದೀವಿ. ನಮ್ಮ ಮನೆಯವರು ಫುಲ್ಲು ಜೋಕ್ ಮಾಡ್ಕೊತ ನಗಸ್ಕೊಂತ ಹೋಗ್ತಾ ಇದ್ದಾರೆ. ಹಾಂ, ಆದರೂ ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗ್ಬಿಡ್ತು. ಆ ನಿಯರ್
ಹೇಳ್ರಿ ಏನಂತ.
ಸ್ಟಾರ್ ರಿಪೇರಿ ಅದಾವೇನ್ರಿ?
ಸುಮ್ಮನಿರಿ ನೀವು. ಯಾಕ ಹಂಗ ಮಾಡ್ಬೇಕು ಅನಿಸ್ತದ
ನಾ ಮಾಡಿದ್ ಒಂದು ಕುಲಾಪಿನ ಮಾರೀನಿ.
ರೀ? ನೋಡ್ದವ್ರು ಏನ್ ಅನ್ಕೋತ್ರಿ ಮತ್ತೆ ಇವ್ ಯಾವ ಮಂದಿ?
ಅದು ಮತ್ತೆ ಇಲ್ಲೇ ಬಂದೆ. ಇದು ಮತ್ತೆ
ಇಲ್ಲ ಇಲ್ಲ, ನಂಗೆ ದೇವ್ರ ಇದಾನ?
ಹಾಸ್ಟೆಲ್ ನಿಯರೇ ಇದ್ದೀವಿ, ಅಲ್ಲಿ ಸುತ್ತಮುತ್ತಲ ನಾವು ಅಡ್ಡಾಡ್ತಾ ಇದ್ದೀವಿ, ಅದು ಗೊತ್ತಾಗುತ್ತಿಲ್ಲ. ಬಟ್ ಅದೊಂದಂದರೆ ಅವ್ರು ಹಾಸ್ಟೆಲ್ದು ಇದನ್ನೇ ಹಾಕಲಿಲ್ಲ, ಏನಂದರೆ ಒಂದು ಬೋರ್ಡ್ ಅಂತೂ ಒಟ್ಟೆ ಹಾಕಿಲ್ಲ.
ಹೌದಾ? ನಿಮ್ಮ ಪ್ರಕಾರ ಹೇಳ್ರಿ.
ಅದ್ರ ಮುಂದೆ ಅಡ್ಡಾಡಿವಿ, ಗೊತ್ತಾಗಿಲ್ಲ.
ನನ್ನ ಪ್ರ ನಿಮ್ಮ ಪ್ರಕಾರ ಅದಾರ?
ಬಟ್ ಲಾಸ್ಟಿಗೆ ಕೊನೆ ತನಕ ಹೋಗಿ ನಾವೇನು ಮಾಡಿದ್ವಿ, ಆ ಹಾಸ್ಟೆಲ್ ಮುಂದೆ ಕೂತ್ಕೊಂಡೆ ಒಂದು ಹುಡುಗಿ ಕೇಳಿದ್ವಿ.
ನನ್ನ ಪ್ರಕಾರ ಅದಾನ ಬಿಡಿ, ಯಾರಿಲ್ಲಂದ್ರು ಅಲ್ಲ. ಅವ್ರವ್ರು ಅಂತಿರ್ತಾರಲ್ಲ, ದೇವ್ರ ಇಲ್ಲ ಹಂಗ ಹಿಂಗ ಅಂತ ಹೇಳಿ ಬೇಜಾರ್ಲೆ ಹೇಳ್ತಿರ್ತಾರ.
ಅದೇ ಹುಡುಗಿ ಹೇಳಿದ್ಲು, ಇಲ್ಲ ಇದೇ ಹಾಸ್ಟೆಲ್ ರೀ ಅಂತ ಹೇಳಿ. ಇಷ್ಟೆಲ್ಲ ತಿರುಗಾಡಿದ್ವಿ ಅಂದರೆ ಸಿಕ್ಕಾಪಟ್ಟೆ ಅಡ್ಡಾಡ್ಬಿಟ್ವಿ.
ಅದಾತ. ಆಮೇಲೆ ಮೈಯೊಳಗೆ ದೇವ್ ದೇವ್ರು ಬರ್ತಾನಂತಾರ, ನಿಜ ರೀ ಅದ?
ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಡ್ಡಾಡಿವಿ ಅನಿಸುತ್ತೆ ನಮಗನ್ಸಿದ ಮಟ್ಟಿಗೆ. ನೋಡಿ ಬ್ಲಾಗ್ ಕಂಟಿನ್ಯೂ.
ಗುಡಿ ಇದು.
ವಿಷಯ ಏನಿಲ್ಲ, ಗೊತ್ತಿಲ್ಲ.
ಹ್ಞೂ
ಯಾವಾಗ ಯಾವಾಗ ಬರೋದು ಗೊತ್ತಿಲ್ಲ.
ಹ್ಞೂ
ಇನ್ನೂ ಎಷ್ಟು ಚಂದ ಅದ ನೋಡಮ್ಮ.
ಪೂರ್ವಿ ಇಲ್ಲೇ ಐತಲ್ರಿ ಬ್ಯೂಟಿ ಪಾರ್ಲರ್. ಆಕಿ ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗ್ಬೇಕಲ್ಲ.
ಹಾಂ, ಇಲ್ಲೇ ಅಲ್ಲ.
ಹ್ಞೂ, ಇಲ್ಲೇ ಐತಿ ಬ್ಯೂಟಿ ಪಾರ್ಲರ್.
ನೋಡೋದು ನೋಡೋದು.
ನೋಡ್ಕೊಂಡೆ ತಗೋರಿ, ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗ್ಬೇಕು.
ಪೂರ್ವಿ ಅಂತೇಳಿ ನೋಡಕ್ಕೆ.
ಪೂರ್ವಿ ಪೂರ್ವಿ ಅಂತ ಹೇಳಿ.
ಪೂರ್ವಿ ಪೂರ್ವಿ ಅನ್ಸತ, ಪೂರ್ವಿ ಆಡ್ಸತ.
ಪೂರ್ವಿ ಒಂದ್ಸಲ ಯಾಕೆ ಒಂದ್ಸಲ ಎರಡು ಸಲ ಮಠ ಇದಾ?
ಹ್ಞೂ, ಶೃಂಗೇರಿ ಮಠ ಅಂತಾರ ನೋಡು ಅಲ್ಲ.
ಶೃಂಗೇರಿ ಮಠ ಅಂತಾರ. ಓ ಏನ್ರಿ ಮಸ್ತ್ ಐತಲ್ರಿ ಇದು ಗುಡಿ ಅಲ್ಲ?
ಹ್ಞೂ
ಒಳಗೆ ಹೋಗೋಣನ್ರಿ.
ಬೇಡ ಏನಂತ
ಮಸ್ತ್ ಐತ್ರಿ ಅದು ಗುಡಿ ನೋಡಿದ್ರ. ಶೃಂಗೇರಿ ಮಠ, ಶಂಕರ ಮಠ. ನಿಜ ಗೊತ್ತಾ?
ಇಲ್ಲ, ಗೊತ್ತಿಲ್ಲ, ಹೇಳಿದ್ರೆ ಗೊತ್ತಿಲ್ಲ.
ಅಲ್ಲ.
ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲೇ ದಾವಣಗೆರೆ.
ಹಾಯ್ ಬಾ.
ಚಪ್ಪಲ್ ಹಾಕೊಂಡ್ ಇದು ಹಾಕೊಂಬ ಚಪ್ಪಲ್.
ಸ್ಲಿಪ್ಪರ್ ಹಾಕೊಂಬಲ್ಲಿ ಹಂಗ ಬರತ್ತೇನ?
ಹಾಂ, ಈ ಚೀಲ
ಅದೊಂಥರ ಈಗ ಕೊಟ್ಟು ಬಂದ್ಬಿಡ, ಇಟ್ಟು ಬಂದ್ಬಿಡ ಅಂತ. ಸಾನು ಇದನ್ನ ಇಟ್ಟು ಬಂದ್ಬಿಡ್ಲಿ ಅಪ್ಪಿ,
ಇದನ್ನಿಟ್ಟು ಬರ್ತೇನೆ ತಿನ್ನಕ. ಹಾಂ,
ಇಟ್ಟು ಬಂದ್ಬಿಡು ಹೋಗು, ಮ್ಯಾಲೆ ಇಟ್ಟು ಬಂದ್ಬಿಡು.
ಸರಿ.
ಹ್ಞೂ ಏನ್ ಸಾನು ಆರಾಮದಿ? ಸುಬ್ಬಕ್ಕ ಇಲ್ಲಿ ಸ್ವರ್ಗ ಬಿಟ್ಟಿಯಲ್ಲ ಇಲ್ಲಿ? ಹಾಂ ಸ್ವರ್ಗ ಬಿಟ್ಟಿಯಲ್ಲ? ಹಾಂ ಹೆಂಗೆ ನಡೀತು ಕ್ಲಾಸ್?
ಹ್ಞೂ
ಹೆಂಗೆ ಹೇಳ್ತಾರ?
ಚಲೋ.
ಚಲೋ ಹೇಳ್ತಾರ. ಎಷ್ಟು ಗಂಟೆಗೆ ಎಬ್ಬಿಸ್ತಾರ ಮಾರ್ನಿಂಗ್?
ಇವತ್ತು ನಾಲ್ಕಕ್ಕೆ ಎಬ್ಸಾರ.
ನಾಲ್ಕಕ್ಕೆ ಎಬ್ಸ್ಯಾರ ನೋಡ್ರಿ, ನಾಲ್ಕಕ್ಕೆ ಎಬ್ಸ್ಯಾರ ಅಂತ.
ಹ್ಞೂ
ಏನೇನು ಕಳಿಸ್ತಾರ್ಲಿ?
ಹಾಂ
ಮಿಸ್ ಇದ್ದಾಗ ಅಷ್ಟೇ ನಾಲ್ಕಕ್ಕೆ. ಆಂಟಿ ಮಿಸ್ ಇರ್ತಾರಲ್ಲ, ಮಿಸ್ ಮನಿ ಅಲ್ಲಿ ಒಂದು ಬಿಲ್ಡಿಂಗ್ ಐತಲ್ಲ, ಎಲ್ಲಿ ಇರ್ತಾರ ಅವ್ರು.
ಏನಿದ್ದಾಗ? ಹಾಂ ಹಾಂ
ಅವ್ರ ಇಲ್ಲೇ ಮಕ್ಕೊಂಡು.
ಈಗೇನು ಖಾಲಿ ಏನು ಮಾಡತ್ತಿದ್ದೆ?
ಏನು ಮಾಡತ್ತಿದ್ದಿ ಈಗ?
ಹಾಂ
ಏನು ಮಾಡತ್ತಿದ್ರಿ?
ಮಕ್ಕೊಂಡಿದ್ದೆ.
ಹ್ಞೂ ಇ ವಿ ಎಸ್ ಬರ್ಸತ್ತಿದ್ದೆ.
ಹಾಂ,
ಅಲ್ಲಿ ಕ್ಲಾಸ್ ಅದಾವನ ಮ್ಯಾಲೆ ನಡ್ದವನ?
ಹ್ಞೂ
ಹಾಂ
ಕ್ಲಾಸ್ ಅಲ್ಲ, ಅವು ಬರ್ಸು ಪಾಠ ಹೇಳಿದ್ದ ಹೊಳ್ಳಿ ಹೇಳತ್ತಾರ.
ಹೌದಾ?
ಹ್ಞೂ ಬರ್ಲಿ.
ಓ ಹಿಂಗಾತನ?
ಊಟ
ಏ ಇಲ್ಲೇ ಹಾಯ್ಸಿ ಹೋಗಿವ್ರಿ ನಾವು, ಎಂತ ಶಾನೆ ಇದೀವಿ ನೋಡ್ರಿ. ಏನ್ ದೂರ ಐತ್ರಿ ನಮ್ಗೆ. ಅವ್ರು ಬೋರ್ಡ್ ಹಾಕಿಲ್ಲ ಅಲ್ಲೇ ಒಂದು.
ಇಲ್ಲ, ಅಲ್ಲಿ ಹಾಕಿದ್ರ ಅದು ಇದು ಹಂಗಿರ್ತಿದ್ದ, ಅದು ಒಂದ್ ಸರ ಬಿದ್ದಿತ್ತ ಈಗ ಇವ್ರ ಮ್ಯಾಗ.
ಹಾಂ
ಆ ಆಂಟಿ ಬಿದ್ದಿತ್ತಂತ ಅದಕ್ಕೆ.
ಹೌದಾ? ಇಲ್ಲಿ ಎಲ್ಲ ಐತಿ ನಿಯರ್. ಫಸ್ಟ್ ಕಟಿಂಗ್ ಮಾಡಿಸ್ಕೊಂಡ್ಬಿಡ್ತಿ ಅಲ್ಲಿ.
ಎದಕ್ಕ?
ನಿಮ್ಮಮ್ಮ ಕಟಿಂಗ್ ಮಾಡ್ಸಂದಾಳ, ಕಟಿಂಗ್ ಮಾಡಿಸ್ಬೇಕಂತ ಹೇಳಾಳ.
ಕಟಿಂಗ್ ಮಾಡ್ತಾನೆ. ಇದು ಏನಾಗ ಅಂತಲ್ಲ, ಈ ಕುತ್ಕೊಂಡು ಏನ್ ನೋಡೋಣ ಎಲ್ಲ ಬಿಡಕ್ಕೆ ಅಲ್ಲೇ. ಹಾ,
ಹೋಗ ಮಾಮ, ಮಾಮ ನೋಡ್ತೀಯನಂತ ಕೇಳಿ ನೀನೆ ನೋಡ್ತಾನ ಕೇಳ.
ನೋಡು ಬಾ. ನಾ ಏ ಏನ್ಗಲ್ಲ ಚಂದ ನೋಡ್ತಾನ ಸಾನಿ. ಇದೇ ಏನ್ ತಿಂದಿ ಈಗ?
ಕರಿ ತೊಳೆಯತ್ತಿದ್ದಲ್ಲ ಅವಾಗ ಕಾಲ್ ಮಾಡ್ಯಾರ. ಏ ಅಭಿಲಾಷ, ಏ ಕ್ಯೂಟ್ ಅದಾನಲ್ರಿ ಹುಡುಗ.
ನೇತ್ರ ಹಿಂಗ ಮಾಡಿದ್ದಕ್ಕ ನೀ ನೇತ್ರ ಕೇಳ್ಬಿಡ್ತಾವ, ಯಾವ ಬರ್ತಾವ ಕೇಳಾಕ.
ಕ್ಯೂಟ್ ಅದಾನ ಸುಬ್ಬ. ಅಲ್ಲ, ಅವ್ನ್ ರಿಯಾಕ್ಷನ್ ನೋಡೋಕಿತ್ರಿ. ನಾ ಕರ್ನೆ ಕರ್ದ್ ಗುಟ್ಲೇನ ಹಿಂಗ ಇಡ್ಲಿ ಮೈಯೆಲ್ಲ ಗಟ್ಟಿ ಹಿಡ್ಕೊಂಡು ಈಗ ಬಂದ ಬಂದ ನಾ ಏನಂದೆ, ಟೀಚರ್ ಇವ್ನ ಕಳು ಮಾಡ್ಕೊಂಡು ಹೊಂಟೀನ್ರಿ ನಾನು. ನೀ ಹಿಂದೆ ಸರಿದ್ಬಿಡ್ಬೇಕವ ಒಂದು ಕ್ಷಣಕ್ಕ. ಯಾರಪ್ಪ ಇವ್ರು, ಇವ್ರ ಪರಿಚಯನ ಇಲ್ಲ ನನಗ ಅಂತ ವಿಚಾರ ಮಾಡತ್ತಾನ. ಹೌದಿಲ್ಲ ಅಭಿಲಾಷ? ಆ? ಎಲ್ಲೈತಿ ಇಲ್ಲಿ? ಭಾಳ ದೂರ ಆಗತ್ತಾ? ಹಾ.
ಇವ ಇನ್ನೊಂದು ಹುಡುಗ ಹುಡುಗಿ ಅವರು ಸಾನ್ವಿ ಫ್ರೆಂಡ್ಸ್ ಅಂತೆ. ಅಲ್ಲೇ ಊರ ಊರಾಗಿರೋ ಪಕ್ಕದ ಮನೆ ಅಂತ ಈ ಹುಡುಗಿ.
ಲೇ ಏ ಸಾನು, ಚಲೋ ಆಗಿಲ್ಲ ಅದು.
ಆಮೇಲೆ ಆ ಹುಡುಗ ಧಾರವಾಡದ ಹುಡುಗ ಅಂತೆ.
ಅದು ನೋಡ, ಚಲೋ ಆಗಿಲ್ಲ ಅಲ್ಲೇ.
ಹಾಗಾಗಿ ಅವನು ಊಟಕ್ಕೆ ಕರ್ಕೊಂಬಂದ್ವಿ ಅವರಿಬ್ಬರನ್ನು.
ನಿಂಗೆ ಚಲೋ ಅನ್ಸೋಲ್ದ? ಹಾ, ಏಯ್ ಹುಚ್ಚಿ ಬಿಡ್ರಿ, ನೀವು ಹಂಗೆ ಮಾಡತ್ತೀರಿ.
ಮತ್ತು ಕಟಿಂಗ್ ಮಾಡಿಸ್ಕೊಂಡು ಅಕ್ಕಿದು ಸ್ವಲ್ಪ ಸ್ವಲ್ಪ ಏನೋ ಏನಾಗಿದ್ವಂತೆ, ಹಾಗಾಗಿ ಪಾಪುದು ಕಟಿಂಗ್ ಮಾಡಿಸ್ಕೊಂಡು ಆಕಿಗೆ ಅವ್ರಿಗೂ ಸ್ವಲ್ಪ ತಿನ್ನಿಸಿ ಆಮೇಲೆ ಅವ್ರನ್ನ ಬಿಟ್ಟು ಇನ್ನೇನು ಹೊರಡಬೇಕು.
ಈಗಾರ ಮಾಡಿಸ್ಕೊಂಬಂದಾಳ. ಬರ್ರಿ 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 ಬರ್ರಿ, ಟೈಮ್ ಆಗತ್ತೆ, ಬರ್ರಿ. ಹೆಣ್ಮಕ್ಳು ಹಂಗೆ ನಿಲ್ತಾವ, ಬರ್ರಿ. ಎಷ್ಟು ಚಂದ ತಲೆ
ಐದು ಗಂಟೆ ಮಟ್ಟ ಅಲ್ಲೇ ಕೆಲಸ ಆಗಿ ಹೋಗ್ಬಿಡ್ತು.
ಕರೆಕ್ಟ್ ಅದಾವ.
ಅವಳನ್ನ ಕರ್ಕೊಂಡು ಹೋಗೋದು.
ನಂಗೆ
ಆಮೇಲೆ ಅಲ್ಲಿ ನಿಯರ್ ಬೈ ಯಾವುದು ಬ್ಯೂಟಿ ಪಾರ್ಲರ್ ಇರಲಿಲ್ಲ, ಹಾಗಾಗಿ ನಮಗೆ ಪ್ರಾಬ್ಲಮ್ ಆಯಿತು.
ಇಂಪಾರ್ಟೆಂಟಾ, ನಾ ಇಂಪಾರ್ಟೆಂಟ್ ಅಲ್ಲ.
ಈಗ ನಾವು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸ್ವಲ್ಪ ರೀಲ್ಸ್ ಮಾಡಿದ್ವಿ ನಾವು ನಮ್ಮ ಮನೆಯವ್ರು ಸೇರಿ. ನಮ್ಮ ಮನೆಯವರು ಇದನ್ನು ನೋಡ್ತಾ ಇದ್ದಾರೆ ಕ್ರಿಕೆಟು.
ನಾ ತಿಂತೀನಿ. ಅದ್ರಾಗ ನೀನು ಬಾ ನೀವು ತಿಂತೀಯ ಇಲ್ಲ?
ಈಗ ಹಣ್ಣು ತಂದಿದ್ವಿ, ಕಲ್ಲಂಗಡಿ ಹಣ್ಣು, ಸಖತ್ತು ಟೇಸ್ಟ್ ಇತ್ತು.
ತಿನ್ರಿ ತಿನ್ರಿ. ನಾವು ಹಣ್ಣು ತಂದೀವಿ, ಹಣ್ಣು ತಿನ್ನಾಕ್ತೀವಿ
ಎಲ್ಲರೂ ಬರ್ರಿ ನನ್ನ ಸಬ್ಸ್ಕ್ರೈಬರ್, ಹಣ್ಣು ತಿನ್ನೋಣ, ಖುಷಿ ಆಗ್ತಾ ಇದೆ.
ರೀ. ತಗೋರಿ, ತಗೋ ಸ್ವಲ್ಪ ಹಣ್ಣು.
ಮತ್ತು ಫ್ರೆಂಡ್ಸ್.
ಏ ತಿನ್ರಿ ನೀವೇನ. ಫ್ರೆಂಡ್ಸ್, ನಾವು ಹಣ್ಣು ತಿಂತಾ ಇದ್ದೀವಿ. ಮನೆಗೆ ಬಂದ್ವಿ ಸಾನ್ವಿನ್ ಮೀಟ್ ಆಗಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗುವ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಬಾಯ್ ಹೇಳ್ರಿ.
Bye friends.
Okay. ಅದು.